Pushpa 2 cinema release ಆಗ್ತಾ ಇದೆ. ಕನ್ನಡಿಗರೆಲ್ಲರೂ ನೋಡೋದಕ್ಕೂ ರೆಡಿ ಆಗಿದ್ದಾರೆ. ಕನ್ನಡಿಗರು ನಮ್ಮ ಸಿನಿಮಾ ಅಂತ ಎಲ್ಲ ಸಿನಿಮಾಗಳನ್ನ ನೋಡ್ತಾರೆ. ಟಿಕೆಟ್ ರೇಟ್ ಜಾಸ್ತಿ ಇದೆ ಇಲ್ಲಿ, ನಮ್ಮ ಸಿನಿಮಾಗಳಿಗೂ ಅಷ್ಟು ಕೊಟ್ಟು ನೋಡಲ್ಲ. ಏನ್ ಹೇಳ್ತೀರಾ?
ನಮ್ಮ ಕರ್ನಾಟಕ ಜನತೆಗೆ ಏನ್ ಹೇಳ್ಬೇಕು ಅಂತ ಹೇಳ್ತೀನಿ ಅಂತಂದ್ರೆ, ನಮ್ಮ ಭಾಷೆನ ಬೆಳೆಸಿ, ನಮ್ಮಲ್ಲಿ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದಾಗ ನೋಡಿ, ಥಿಯೇಟ್ರಿಗೆ ಹೋಗಿ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡಿ. ಆದ್ರೆ ಬೇರೆ ರಾಜ್ಯದ ಸಿನಿಮಾನ ಇಲ್ಲಿ ನಾವಷ್ಟು ಬೆಳೆಸೋದು ಸರಿ ಇಲ್ಲ ಅಂತ ನನ್ನ ಪ್ರಕಾರ ಅನ್ಸುತ್ತೆ. ಯಾಕಂದ್ರೆ ಅವರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಪ್ರಮೋಟ್ ಮಾಡಿದ್ದಾರೆ, ಅದೇ ಕರ್ನಾಟಕಕ್ಕೆ ಬಂದು ಏನೂ ಮಾಡಿಲ್ಲ. ಅದ್ರಲ್ಲೂ ಆ ನಟಿ ಬಂದು ಕನ್ನಡದವರು, ಹಾ ಅವರು.
ಇಬ್ರು ಶ್ರೀಲೀಲಾ ಮತ್ತೆ
ಬಟ್ ಅವರಿಗಾದ್ರೂ ಅದು ಇರ್ಬೇಕಿತ್ತಲ್ವಾ, ಬಂದು ಇಲ್ಲಿ ಸ್ವಲ್ಪ ಪ್ರಮೋಟ್ ಮಾಡ್ಬೇಕು, ಕನ್ನಡದ ಜನಕ್ಕೆ ತಿಳಿಸ್ಕೊಡ್ಬೇಕು ಅಂತ ಇರ್ಬೇಕಿತ್ತು. ಸೊ ಅವ್ರು ಬರ್ಲಿಲ್ಲ. ಹಂಗಾಗಿ ನನ್ನ ಅನಿಸಿಕೆ ನಮ್ಮ kannada ನೆಲನ ಉಳಿಸಿ, ನಮ್ಮ ಕನ್ನಡದವ್ರನ್ನ ಬೆಳೆಸಿ, ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಮತ್ತೆ ನೋಡಿ, ಮೊನ್ನೆಷ್ಟೇ ಸಿನಿಮಾ ನಾನಿನ್ನ ಬಿಡಲಾರೆ ಒಂದೊಂದು ಸಿನಿಮಾ ರಿಲೀಸ್ ಆಯ್ತು. ಕನ್ನಡತಿ ಒಬ್ಬ ಹುಡುಗಿ ಪ್ರೊಡ್ಯೂಸ್ ಮಾಡಿರುವಂಥದ್ದು. ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಸಿನಿಮಾಗಳಿಗೆ ಬಂದಾಗ ತೊಂದರೆಗಳು ಕೊಡ್ತಾರೆ, ಆ ಸ್ಟ್ಯಾಂಡಿಗಳನ್ನ ಎತ್ತಾಕೋದು ಅಥವಾ ಆಡಿಯೋಗಳನ್ನ ಮ್ಯೂಟ್ ಮಾಡೋದು ಇಂಥವೆಲ್ಲ ಮಾಡ್ತಾರೆ. ಬಟ್ ಪರಭಾಷಾ ಸಿನಿಮಾಗಳಿಗೆ ಆದ್ಯತೆ ಹೆಚ್ಚಿರುತ್ತೆ. ಇದನ್ನ ನೀವು ಯಾವ ರೀತಿ ವಿರೋಧಿಸ್ತೀರಾ ಮ್ಯಾಮ್?
ಇದು ತಪ್ಪು ಅಂತ ಹೇಳ್ತೀನಿ ನಮ್ ಜನತೆಗೆ. ಯಾಕಂದ್ರೆ ನಮ್ಮ ಕನ್ನಡದವ್ರನ್ನೇ ಫಸ್ಟ್ ಬೆಳೆಸ್ಬೇಕು. ಇವಾಗ ರಶ್ಮಿಕಾ ಮಂದಣ್ಣ ಅವ್ರನ್ನೇ ತಗೊಳ್ಳಿ, ಸ್ಟಾರ್ಟಿಂಗ್ ಅವರು ಮಾಡಿದ್ದು ಕನ್ನಡ ಸಿನಿಮಾದಲ್ಲಿ, ಆದ್ರೆ ನಮ್ ಜನ ಬಿಟ್ಟಿಲ್ಲ, ಅವ್ರನ್ನೂ ತುಂಬಾ ಚೆನ್ನಾಗಿ ಪ್ರಮೋಟ್ ಮಾಡಿದ್ದಾರೆ, ಅವ್ರನ್ನ ಒಂದು ಇದ್ರಲ್ಲಿ ನೋಡಿದ್ದಾರೆ, ಜನ ಗುರುತಿಸಿದ್ದಾರೆ. ಆದ್ರೆ ಅವರು ನೆಕ್ಸ್ಟು ಇಲ್ಲಿ ಬಿಟ್ಟು ಪರಭಾಷೆಗೆ ಹೋದ್ರು, ಅವ್ರದ್ದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಅದಾದ್ಮೇಲೆ ಅವ್ರನ್ನ ಬೆಳೆಸೋದು ತಪ್ಪಲ್ವಾ? ಇವಾಗ ನಮ್ ಕನ್ನಡದಲ್ಲೇ ಹುಟ್ಟಿ ಕನ್ನಡದಲ್ಲೇ ಬೆಳೆದು ಸಿನಿಮಾಗೋಸ್ಕರ ಎಷ್ಟು ಕಷ್ಟ ಪಡ್ತಿದ್ದಾರೆ ನಮ್ಮ ಕನ್ನಡ ಹೀರೋಗಳು, ಹೀರೋಯಿನ್ಸ್ಗಳು. ಅವ್ರನ್ನೆಲ್ಲ ಸ್ವಲ್ಪ ನಾವು ಪ್ರಮೋಟ್ ಮಾಡ್ಬೇಕು. ಪರಭಾಷೆ ಚಿತ್ರನ ನೋಡೋದು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು
ಓಕೆ, ಎಲ್ಲೋ ಒಂದ್ ಕಡೆ ಅಲ್ಲು ಅರ್ಜುನ್ಗೆ ಕನ್ನಡ ಅಂದ್ರೆ ಸ್ವಲ್ಪ ಅಸಡ್ಡೆ ಜಾಸ್ತಿ ಅಂತ ಅನ್ಸುತ್ತೆ ಕೆಲವು ಕಡೆ ನೋಡಿದ್ರೆ, ಅವ್ರು ಮಾತಾಡೋದೆಲ್ಲ ನೋಡಿದ್ರೆ. ನಿಮ್ಗೆ ಏನಾದ್ರು ಅನ್ಸಿದ್ಯಾ ಅಂತ? ಅಂತವ್ರಿಗೆ ನಾವು ಜಾಗ ಕೊಡ್ಬೇಕಾ ನಮ್ಮಲ್ಲಿ
ಅನ್ಸುತ್ತೆ. ಬಟ್ ಅವರು ಬೇರೆ ಬೇರೆ ಕಡೆ ಹೋಗಿ ಇದು ಪ್ರಮೋಟ್ ಮಾಡ್ಕೊಳ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಂಚೂರು ಅಂದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಬೆಂಗಳೂರು ಅಂತ ತಗೊಂಡಾಗ ಎಲ್ಲಾ ಭಾಷೆ ಸಿನಿಮಾನ ರಿಲೀಸ್ ಮಾಡ್ತಾರೆ. ಆವಾಗ ನಮ್ಮ ಬೇರೆ ರಾಜ್ಯದ ಸಿನಿಮಾಗಳು ತುಂಬಾ ಚೆನ್ನಾಗಿ ಹೋಗ್ತವೆ. ಅದನ್ನ ನಾವು ನಿಲ್ಲಿಸ್ಬೇಕು. ನಮ್ ಕನ್ನಡ ಜನ ಕನ್ನಡ ಸಿನಿಮಾನ ನಾವು ಹೆಚ್ಚಿಗೆ ನೋಡ್ಬೇಕು. ಇದನ್ನ ನಮ್ಮ ಬೆಂಗಳೂರು, ಮೇನ್ ಬೆಂಗಳೂರು ಜನ ಇದನ್ನ ಅರ್ಥ ಮಾಡ್ಕೋಬೇಕು. ಅವ್ರನ್ನ ಬೆಳೆಸೋದು ಎಷ್ಟು ಸರಿ ಅಲ್ವಾ? ಅವ್ರ ರಾಜ್ಯದಲ್ಲಿ ಅವ್ರನ್ನ ಬೆಳೆಸ್ತಾರೆ, ಅದೇ ಅವ್ರ ರಾಜ್ಯದಲ್ಲಿ ನಮ್ಮ ಕನ್ನಡ ಸಿನಿಮಾಗಳನ್ನ ಅಷ್ಟು ಆದ್ಯತೆ ಕೊಡೋದೇ ಇಲ್ಲ. ಯಾವ್ದೋ ಒಂದ್ ಥಿಯೇಟರ್ ಎರಡ್ ಥಿಯೇಟರ್ ಅಲ್ಲಿ ಬಂದಿರುತ್ತೆ. ಆಮೇಲೆ ಇಲ್ಲಾಂದ್ರೆ ಭಾಷೆನ ಚೇಂಜ್ ಮಾಡಿ ಅವ್ರ ಭಾಷೆಗೆ ಇವಾಗ ತಮಿಳು ತೆಲುಗಲ್ಲಿ ಹೋದಾಗ ಅವ್ರ ಭಾಷೆಯಲ್ಲಿ ಇದ್ದಾಗ ಮಾತ್ರನೇ ಅವ್ರು ನೋಡಕ್ಕೆ ಇಷ್ಟಪಡ್ತಾರೆ. ಕನ್ನಡ ಭಾಷೆನ ಸ್ವಲ್ಪ ಅಸಡ್ಡೆ ಮಾಡ್ತಾರೆ. ಹಾಗೆ ನಾವು ಅದನ್ನ ಮಾಡ್ಬೇಕಲ್ವಾ?
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.